Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಆಂತರ್ಯದಲ್ಲಿ ಜ್ಞಾನದ ಸ್ಮರಣೆಯನ್ನು ಮಾಡುತ್ತಾ ಇರಿ, ಆಗ ನಿದ್ರಾಜೀತರಾಗಿ ಬಿಡುತ್ತೀರಾ ಮತ್ತು ಜ್ಞಾನದ ಸ್ಮರಣೆಯನ್ನು ಮಾಡಿದಾಗ ಆಕಳಿಕೆ ಬರುವುದಿಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಏಕೆ ಬಲಿಹಾರಿ ಆಗುತ್ತೀರಾ? ಬಲಿಹಾರಿ ಆಗುವುದು ಅನ್ನುವ ಶಬ್ದದ ಅರ್ಥ ಏನಾಗಿದೆ? ಉತ್ತರ, ಬಲಿಹಾರಿ ಆಗುವುದು ಅಂದರೆ ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಮಾವೇಶ ಆಗಿಬಿಡುವುದು. ಯಾವಾಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಸಮಾವೇಶ ಆಗುತ್ತೀರೋ ಆಗ ಆತ್ಮ ಅನ್ನುವ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಆತ್ಮ ಅನ್ನುವ ಬ್ಯಾಟರಿ ನಿರಾಕಾರ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗುತ್ತದೆ. ಯಾವಾಗ ನಿರಾಕಾರ ಪರಮಾತ್ಮ ತಂದೆಯ ಜೊತೆಗೆ ನಿಮ್ಮ ಆತ್ಮರೂಪಿ ಬ್ಯಾಟರಿ ಜೋಡಣೆ ಆಗುತ್ತದೆಯೋ ಆಗ ಆತ್ಮ ಅನ್ನುವ ಬ್ಯಾಟರಿ ಚಾರ್ಜ್ ಆಗುತ್ತದೆ ಮತ್ತು ಆತ್ಮ ಅನ್ನುವ ಬ್ಯಾಟರಿ ನಿರಾಕಾರ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆದಾಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ಸಂಪಾದನೆ ಜಮಾ ಆಗುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಇಲ್ಲಿ ನೀವೆಲ್ಲರೂ ಶರೀರದ ಜೊತೆಗೆ ಕುಳಿತಿದ್ದೀರಾ. ನಿಮಗೆ ಗೊತ್ತಿದೆ, ಮೃತ್ಯು ಲೋಕದಲ್ಲಿ ಇದು ನಮ್ಮ ಅಂತಿಮ ಶರೀರ ಆಗಿದೆ. ಪುನಃ ನಂತರ ಏನಾಗುತ್ತದೆ? ಪುನಃ ನಾವು ಪರಮಾತ್ಮ ತಂದೆಯ ಜೊತೆಗೆ ಶಾಂತಿಧಾಮದಲ್ಲಿ ಒಟ್ಟಿಗೆ ಇರುತ್ತೇವೆ. ಆದರೆ ಶಾಂತಿಧಾಮದಲ್ಲಿ ಈ ಶರೀರ ಇರುವುದಿಲ್ಲ. ನಂತರ ನಾವು ಪುನಃ ಸ್ವರ್ಗದಲ್ಲಿ ಬರುತ್ತೇವೆ. ನಾವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸ್ವರ್ಗದಲ್ಲಿ ಬರುತ್ತೇವೆ. ಎಲ್ಲರೂ ಒಟ್ಟಿಗೆ ಸ್ವರ್ಗದಲ್ಲಿ ಬರುವುದಿಲ್ಲ. ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಹೇಗೆ ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ, ಅದೇ ರೀತಿ ಪರಮಾತ್ಮ ತಂದೆ ಮಕ್ಕಳನ್ನೂ ಕೂಡ ತಮ್ಮ ಸಮಾನ ಶಾಂತಿಯ ಸಾಗರರನ್ನಾಗಿ ಮಾಡುತ್ತಿದ್ದಾರೆ, ಸುಖದ ಸಾಗರರನ್ನಾಗಿ ಮಾಡುತ್ತಿದ್ದಾರೆ. ಪುನಃ ಪರಮಾತ್ಮ ತಂದೆ ಶಾಂತಿಧಾಮಕ್ಕೆ ಹೋಗಿ ವಿರಾಜಮಾನ ಆಗುತ್ತಾರೆ. ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಮನೆಯಾದ ಪರಮಧಾಮವನ್ನು ನೆನಪು ಮಾಡಬೇಕು ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಇಲ್ಲಿ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳುತ್ತೀರೋ ಅಷ್ಟು ಅನೇಕ ಜನ್ಮದ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಆದ್ದರಿಂದ ಇದಕ್ಕೆ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ಸನ್ಯಾಸಿಗಳು ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವುದಿಲ್ಲ. ಸನ್ಯಾಸಿಗಳು ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಆದಂತಹ ಬ್ರಹ್ಮಾಂಡದ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಸನ್ಯಾಸಿಗಳು ತತ್ವ ಯೋಗಿಗಳಾಗಿದ್ದಾರೆ. ಬ್ರಹ್ಮಾಂಡದ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವಂತವರು ಸನ್ಯಾಸಿಗಳಾಗಿದ್ದಾರೆ ಅಥವಾ ಸನ್ಯಾಸಿಗಳು ತತ್ವದ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವಂತವರಾಗಿದ್ದಾರೆ. ಇಲ್ಲಿ ಜೀವಾತ್ಮರ ಆಟ ನಡೆಯುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ಮಧುರ ಮನೆಯಿಂದ ಕೇವಲ ಆತ್ಮರು ಈ ಸಾಕಾರ ಜಗತ್ತಿಗೆ ಬರುತ್ತಾರೆ.
ಆ ಮಧುರ ಮನೆಗೆ ಹೋಗುವುದಕ್ಕೋಸ್ಕರ ಇಡೀ ಜಗತ್ತಿನ ಆತ್ಮರು ಪುರುಷಾರ್ಥವನ್ನು ಮಾಡುತ್ತಾರೆ. ಸನ್ಯಾಸಿಗಳು ಹೇಳುತ್ತಾರೆ, ನಾವು ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆಗುತ್ತೇವೆ ಎಂದು, ನಾವು ಬ್ರಹ್ಮಾಂಡದಲ್ಲಿ ಹೋಗಿ ನಿವಾಸವನ್ನು ಮಾಡುತ್ತೇವೆ ಎಂದು ಎಂದೂ ಸನ್ಯಾಸಿಗಳು ಹೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವಿಸ್ತಾರವಾದ ಮಾತನ್ನು ಎಲ್ಲರೂ ಕೇಳುತ್ತಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಬಂದು ಕೇವಲ ಎರಡು ಶಬ್ದದ ಬಗ್ಗೆ ನಮಗೆ ತಿಳಿಸುತ್ತಾರೆ. ಹೇಗೆ ಮಂತ್ರವನ್ನು ಜಪ ಮಾಡುತ್ತಾರೆ ತಾನೆ? ಮಂತ್ರವನ್ನು ಜಪ ಮಾಡುತ್ತಾ ಕೆಲವರು ಗುರುಗಳನ್ನು ನೆನಪು ಮಾಡುತ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ದೇವತೆಗಳನ್ನು ನೆನಪು ಮಾಡುತ್ತಿರುತ್ತಾರೆ. ವಿದ್ಯಾರ್ಥಿಗಳು ಟೀಚರ್ ಅನ್ನು ನೆನಪು ಮಾಡುತ್ತಿರುತ್ತಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಮನೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ಮೂಲಕ ನೀವು ಶಾಂತಿಧಾಮ ಮತ್ತು ಸುಖಧಾಮದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಅಂದ ಮೇಲೆ ಮಕ್ಕಳ ಮನಸ್ಸಿನಲ್ಲಿ ಈ ಎಲ್ಲಾ ಮಾತಿನ ಸ್ಮೃತಿ ಇರುತ್ತದೆ. ನೀವು ಬಾಯಿಂದ ಏನನ್ನೂ ಹೇಳುವುದಿಲ್ಲ, ಬುದ್ಧಿಯ ಮೂಲಕ ತಿಳಿದುಕೊಂಡಿದ್ದೀರಾ. ಶಾಂತಿಧಾಮದ ನಂತರ ನಾವು ಸುಖಧಾಮಕ್ಕೆ ಹೋಗಬೇಕು. ಅಂದರೆ ಮೊದಲು ಮುಕ್ತಿಗೆ ಹೋಗುತ್ತೇವೆ, ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತೇವೆ. ಮುಕ್ತಿದಾತ, ಜೀವನ್ ಮುಕ್ತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮುಕ್ತಿ ಜೀವನ್ ಮುಕ್ತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಅನೇಕ ಜನ್ಮದ ಪಾಪದ ಹೊರೆ ತಲೆಯ ಮೇಲಿದೆ. ಈ ಜನ್ಮದಲ್ಲಿ ನಾವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೇವೋ ಆ ಪಾಪದ ಸ್ಮೃತಿ ನಮಗೆ ಇದೆ. ಈ ಜನ್ಮದಲ್ಲಿ ನಾವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೇವೋ ಆ ಪಾಪದ ನೆನಪು ನಮಗೆ ಇದೆ. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಅನೇಕ ಜನ್ಮದ ಪಾಪದ ಹೊರೆ ತಲೆಯ ಮೇಲಿದೆ. ನಂಬರ್ ಒನ್ ವಿಕರ್ಮ ಅಂದರೆ ಕಾಮ ವಿಕಾರಕ್ಕೆ ವಶ ಆಗುವುದಾಗಿದೆ. ಅನೇಕ ಜನ್ಮದಿಂದ ನೀವು ಕಾಮ ವಿಕಾರಕ್ಕೆ ವಶ ಆಗುತ್ತಾ ಬಂದಿದ್ದೀರಾ ಮತ್ತು ಅನೇಕ ಜನ್ಮದಿಂದ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದೀರಾ. ಯಾವ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೋ ಆ ಪರಮಾತ್ಮ ತಂದೆಗೆ ನೀವು ಎಷ್ಟೊಂದು ನಿಂದನೆಯನ್ನು ಮಾಡಿದ್ದೀರಾ. ಈ ಎಲ್ಲಾ ಮಾತನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಈಗ ನೀವು ಎಷ್ಟು ಸಾಧ್ಯವೋ ಅಷ್ಟು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪುರುಷಾರ್ಥವನ್ನು ಮಾಡಬೇಕು. ವಾಸ್ತವದಲ್ಲಿ ವಾಹ ಸದ್ಗುರು ಎಂದು ಕರೆಯಲಾಗುತ್ತದೆ, ವಾಹ ಗುರು ಎಂದು ಕರೆಯುವುದಿಲ್ಲ. ವಾಹ ಗುರು ಎಂದು ಕರೆದರೆ ಆ ಶಬ್ದಕ್ಕೆ ಏನೂ ಅರ್ಥ ಇಲ್ಲ. ವಾಹ ಸದ್ಗುರು ಎಂದು ಕರೆಯಬೇಕು. ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಸದ್ಗುರು ಆದಂತಹ ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ಜಗತ್ತಿನಲ್ಲಿ ಅನೇಕ ಜನ ಗುರುಗಳಿದ್ದಾರೆ, ಇಲ್ಲಿ ಕೇವಲ ಒಬ್ಬ ಸದ್ಗುರು ಇದ್ದಾರೆ. ನೀವು ಅನೇಕ ಗುರುಗಳಿಗೆ ಶಿಷ್ಯರಾಗಿದ್ದೀರಾ. ಪ್ರತಿ ಜನ್ಮದಲ್ಲೂ ಎರಡು ಜನ ಅಥವಾ ನಾಲ್ಕು ಜನ ಗುರುಗಳಿಗೆ ನೀವು ಶಿಷ್ಯರಾಗಿರುತ್ತೀರಾ. ಜಗತ್ತಿನ ಜನ ಗುರುಗಳ ಬಳಿ ಹೋಗಿ ಗುರುಗಳ ಮೂಲಕ ಜ್ಞಾನವನ್ನು ಪಡೆದುಕೊಂಡು ಪುನಃ ತಮ್ಮ ಸ್ಥಾನಕ್ಕೆ ವಾಪಸ್ ಹೋಗುತ್ತಾರೆ. ಅಂದರೆ ಗುರುಗಳಿಂದ ಜ್ಞಾನವನ್ನು ಪಡೆದುಕೊಂಡು ಪುನಃ ತಮ್ಮ ಊರಿಗೆ ಹೋಗುತ್ತಾರೆ. ಈ ಗುರುಗಳ ಮೂಲಕ ನನಗೆ ಒಳ್ಳೆಯ ಮಾರ್ಗ ಸಿಗಬಹುದು ಎಂದು ಗುರುಗಳ ಬಳಿ ಹೋಗಿ ಒಳ್ಳೆಯ ಮಾರ್ಗವನ್ನು ಹುಡುಕಲು ಪ್ರಯತ್ನ ಪಡುತ್ತಾರೆ.
ಪುನಃ ಮಾರ್ಗವನ್ನು ಹುಡುಕುವುದಕ್ಕೋಸ್ಕರ ಬೇರೆ ಗುರುಗಳ ಬಳಿ ಹೋಗುತ್ತಾರೆ. ಆದರೆ ಗುರುಗಳಿಂದ ಅವರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಈ ಕಲಿಯುಗದಲ್ಲೇ ಇರಬಾರದು, ನಾವೀಗ ವಾಪಸ್ ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗಬೇಕು. ಪರಮಾತ್ಮ ತಂದೆ ನಮ್ಮ ನಿಮಂತ್ರಣವನ್ನು ಸ್ವೀಕಾರ ಮಾಡಿ ಈ ಜಗತ್ತಿಗೆ ಬಂದಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ನೆನಪು ಮಾಡಿಸುತ್ತಿದ್ದಾರೆ, ಪತಿತರಾಗಿರುವ ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಬನ್ನಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯಾದ ನನ್ನನ್ನು ಕೂಗಿ ಕರೆದಿದ್ದೀರಾ. ಶಾಂತಿಧಾಮ ಕೂಡ ಪಾವನ ಜಗತ್ತಾಗಿದೆ, ಸುಖಧಾಮ ಕೂಡ ಪಾವನ ಜಗತ್ತಾಗಿದೆ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಿ ಎಂದು. ಮನೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ, ಎಲ್ಲರಿಗೂ ಮನೆಯ ನೆನಪಿದೆ. ಆತ್ಮ ತಕ್ಷಣ ಹೇಳುತ್ತದೆ, ನನ್ನ ನಿವಾಸ ಸ್ಥಾನ ಪರಮಧಾಮ ಆಗಿದೆ ಎಂದು. ಪರಂಪಿತಾ ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಆತ್ಮರಾದ ನಾವು ಕೂಡ ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತೇವೆ. ಈಗ ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತಿದೆ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ. ಎಲ್ಲರ ಮೇಲೂ ಬೇಹದ್ದಿನ ದಶೆ ಕುಳಿತುಕೊಳ್ಳುತ್ತದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಸುಖಿಗಳಾಗಿರುವ ನಾವೇ ದುಃಖಿಗಳಾಗುತ್ತೇವೆ, ನಂತರ ದುಃಖಿಗಳಾಗಿರುವ ನಾವೇ ಸುಖಿಗಳಾಗುತ್ತೇವೆ. ಶಾಂತಿಧಾಮ ಸುಖಧಾಮ, ನಂತರ ಈ ಜಗತ್ತು ದುಃಖಧಾಮ ಆಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಯಾವ ಜ್ಞಾನದ ಮಾತು ಮನುಷ್ಯರ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ಈಗ ಪರಮಾತ್ಮ ತಂದೆ ಬದುಕಿರುವಾಗಲೇ ಸಾಯುವುದನ್ನು ಇಲ್ಲಿ ನಮಗೆ ಕಲಿಸುತ್ತಿದ್ದಾರೆ. ಪತಂಗಗಳು ಜ್ಯೋತಿಗೆ ಬಲಿಹಾರಿ ಆಗುತ್ತದೆ. ಪತಂಗಗಳಲ್ಲಿ ಕೆಲವರು ಪ್ರೇಮಿಗಳಾಗಿ ಜ್ಯೋತಿಯಲ್ಲೇ ಸ್ವಯಂವನ್ನು ಸುಟ್ಟುಕೊಳ್ಳುತ್ತಾರೆ, ಅಂದರೆ ಪರಮಾತ್ಮ ತಂದೆಗೆ ಬಲಿಹಾರಿಯಾಗಿ ಬಿಡುತ್ತಾರೆ. ಇನ್ನು ಕೆಲವರು ಜ್ಯೋತಿಯ ಸುತ್ತ ಸುತ್ತಿ ವಾಪಸ್ ಹೋಗುತ್ತಾರೆ. ಆತ್ಮ ಒಂದು ಬ್ಯಾಟರಿ ಆಗಿದೆ. ಈಗ ಸರ್ವ ಆತ್ಮರ ಬುದ್ಧಿಯೋಗ ಆ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ನಿರಾಕಾರ ಪರಮಾತ್ಮ ತಂದೆಯ ಜೊತೆಗೆ ಆತ್ಮ ಅನ್ನುವ ಬ್ಯಾಟರಿಯ ಬುದ್ಧಿಯೋಗ ಜೋಡಣೆ ಆಗಿದೆ. ನಿರಾಕಾರ ತಂದೆಯ ಜೊತೆಗೆ ಆತ್ಮ ಅನ್ನುವ ಬ್ಯಾಟರಿ ಜೋಡಣೆ ಆಗಿದೆ. ಬ್ರಹ್ಮ ತಂದೆಯ ಆತ್ಮ ಶಿವ ತಂದೆಯ ಬಹಳ ಸಮೀಪದಲ್ಲಿ ಇದೆ. ಅಂದರೆ ಬ್ರಹ್ಮ ತಂದೆ ಶಿವ ತಂದೆಯ ಅತಿ ಸಮೀಪದಲ್ಲಿ ಇದ್ದಾರೆ. ಆದ್ದರಿಂದ ಶಿವ ತಂದೆಯನ್ನು ನೆನಪು ಮಾಡುವುದು ಬ್ರಹ್ಮ ತಂದೆಗೆ ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಆತ್ಮ ಅನ್ನುವ ಬ್ಯಾಟರಿ ಚಾರ್ಜ್ ಆಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಮಕ್ಕಳಿಗೆ ಸ್ವಲ್ಪ ಕಷ್ಟ ಎಂದು ಅನುಭವ ಆಗುತ್ತದೆ. ಈ ಬ್ರಹ್ಮ ತಂದೆಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಸಹಜ ಎಂದು ಅನುಭವ ಆಗುತ್ತದೆ. ಪುನಃ ಈ ಬ್ರಹ್ಮ ತಂದೆ ಕೂಡ ಪುರುಷಾರ್ಥವನ್ನು ಮಾಡಲೇಬೇಕು. ಮಕ್ಕಳಾದ ನೀವು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಬ್ರಹ್ಮ ತಂದೆ ಕೂಡ ಅಷ್ಟೇ ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ.
ಯಾರು ಪರಮಾತ್ಮ ತಂದೆಯ ಅತಿ ಸಮೀಪದಲ್ಲಿ ಇರುತ್ತಾರೋ ಅವರ ಮೇಲೆ ಇನ್ನೂ ಬಹಳಷ್ಟು ಹೊರೆ ಜಾಸ್ತಿ ಇರುತ್ತದೆ. ಯಾರು ಎಷ್ಟು ಸಮೀಪದಲ್ಲಿ ಇರುತ್ತಾರೋ ಅವರ ಮೇಲೆ ಅಷ್ಟು ಜವಾಬ್ದಾರಿಯ ಹೊರೆ ಇರುತ್ತದೆ. ಗಾಯನ ಕೂಡ ಇದೆ. ಯಾರ ತಲೆಯ ಮೇಲೆ ಜವಾಬ್ದಾರಿಯ ಹೊರೆ ಬಹಳಷ್ಟು ಇರುತ್ತದೆಯೋ ಅವರಿಗೆ ಬಹಳಷ್ಟು ಚಿಂತೆ ಇರುತ್ತದೆ. ಈ ಬ್ರಹ್ಮ ತಂದೆಯ ತಲೆಯ ಮೇಲೆ ಬಹಳಷ್ಟು ಜವಾಬ್ದಾರಿಯ ಹೊರೆ ಇದೆ. ಪರಮಾತ್ಮ ತಂದೆಯಂತೂ ಸ್ವಯಂ ಸಂಪೂರ್ಣ ಆಗಿದ್ದಾರೆ. ಈಗ ಈ ಬ್ರಹ್ಮ ತಂದೆ ಸಂಪೂರ್ಣ ಆಗಬೇಕು. ಬ್ರಹ್ಮ ತಂದೆ ಎಲ್ಲಾ ಮಕ್ಕಳನ್ನು ನೋಡಿಕೊಳ್ಳಬೇಕು. ಎಲ್ಲಾ ಮಕ್ಕಳ ಜವಾಬ್ದಾರಿ ಬ್ರಹ್ಮ ತಂದೆಯ ಮೇಲಿದೆ. ಎಲ್ಲಾ ಮಕ್ಕಳಿಗೂ ಬ್ರಹ್ಮ ತಂದೆ ಪಾಲನೆಯನ್ನು ಕೊಡಬೇಕು. ಬಲೆ ಇಲ್ಲಿ ಇಬ್ಬರೂ ಒಟ್ಟಿಗೆ ಇದ್ದಾರೆ, ಅಂದರೆ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರೂ ಇಲ್ಲಿ ಒಟ್ಟಿಗೆ ಇದ್ದಾರೆ. ಆದರೂ ಕೂಡ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ಮಕ್ಕಳ ಬಗ್ಗೆ ವಿಚಾರ ನಡೆಯುತ್ತಿರುತ್ತದೆ. ಮಕ್ಕಳು ತಮ್ಮ ಮನೆಯವರ ಮೂಲಕ ಎಷ್ಟೊಂದು ಹೊಡೆಸಿಕೊಳ್ಳುತ್ತಾರೆ, ಆಗ ಮಕ್ಕಳಿಗೆ ಎಷ್ಟೊಂದು ದುಃಖ ಆಗುತ್ತದೆ. ಅಂತ್ಯದಲ್ಲಿ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತೀರಾ. ಅಲ್ಲಿಯವರೆಗೂ ವಿಚಾರ ಅಂತೂ ನಡೆಯುತ್ತಿರುತ್ತದೆ ತಾನೆ. ಮಕ್ಕಳ ದುಃಖವನ್ನು ನೋಡಿ ಬ್ರಹ್ಮ ತಂದೆಗೆ ಮಕ್ಕಳ ಬಗ್ಗೆ ವಿಚಾರ ನಡೆಯುತ್ತಿರುತ್ತದೆ. ಮಕ್ಕಳು ಪತ್ರವನ್ನು ಬರೆಯದೇ ಇದ್ದರೆ ಈ ಮಗುವಿಗೆ ಏನಾಗಿರಬಹುದು, ಈ ಮಗುವಿಗೆ ಕಾಯಿಲೆ ಅಂತೂ ಬಂದಿಲ್ಲ ತಾನೆ ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಾರೆ. ಸೇವೆಯ ಸಮಾಚಾರ ಬ್ರಹ್ಮ ತಂದೆಗೆ ಬಂದು ತಲುಪಿದಾಗ ಪರಮಾತ್ಮ ತಂದೆ ಅವಶ್ಯವಾಗಿ ಆ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಯಾವ ಮಕ್ಕಳು ಸೇವೆಯ ಸಮಾಚಾರದ ಪತ್ರವನ್ನು ಬರೆದು ಕಳಿಸುತ್ತಾರೋ ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಬಾಬಾ ಈ ತನುವಿನ ಮೂಲಕ ಸೇವೆಯನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಸೇವೆಯನ್ನು ಮಾಡುತ್ತಿದ್ದಾರೆ. ಕೆಲವೊಮ್ಮೆ ಸ್ವಲ್ಪ ಮುರುಳಿಯನ್ನು ನುಡಿಸುತ್ತಾರೆ, ಕೆಲವೊಮ್ಮೆ ಬಾಬಾ ಕಡಿಮೆ ಮುರುಳಿಯನ್ನು ನುಡಿಸುತ್ತಾರೆ. ಹಾಗೆ ನೋಡಿದರೆ ಬಾಬಾ ಎರಡು ದಿನ ಅಥವಾ ನಾಲ್ಕು ದಿನ ಮುರುಳಿಯನ್ನು ನುಡಿಸಲು ಬರದೇ ಇದ್ದರೂ ಕೂಡ ನಿಮ್ಮ ಬಳಿ ಎಷ್ಟೊಂದು ಜ್ಞಾನದ ಪಾಯಿಂಟ್ ಇದೆ. ನೀವು ನಿಮ್ಮ ಡೈರಿಯನ್ನು ತೆರೆದು ನೋಡಬೇಕು, ಡೈರಿಯಲ್ಲಿರುವಂತಹ ಪಾಯಿಂಟ್ಸ್ ಅನ್ನು ಓದಬೇಕು. ಬ್ಯಾಚ್ನ ಬಗ್ಗೆ ನೀವೀಗ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತೋ ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ವೃಕ್ಷದ ಚಿತ್ರ ಅವಶ್ಯವಾಗಿ ನಿಮ್ಮ ಜೊತೆಗೆ ಇರಬೇಕು. ವಿಭಿನ್ನ ಧರ್ಮದ ರಹಸ್ಯವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಮೊಟ್ಟ ಮೊದಲು ಕೇವಲ ಒಂದೇ ಒಂದು ಅದ್ವೈತ್ಯ ಧರ್ಮ ಇತ್ತು. ವಿಶ್ವದಲ್ಲಿ ಶಾಂತಿ ಇತ್ತು, ಸುಖ ಇತ್ತು, ಪವಿತ್ರತೆ ಇತ್ತು. ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ. ಮೊದಲು ಈ ಯಾವ ಜ್ಞಾನದ ಮಾತು ನಿಮಗೆ ಗೊತ್ತಿರಲಿಲ್ಲ. ಹೇಗೆ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ, ಈಗ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ಜ್ಞಾನಿಗಳಾಗುತ್ತೀರಾ. ಸುಖದ ಸಾಗರರು ನೀವೀಗ ಆಗುತ್ತೀರಾ. ನೀವೀಗ ಶಾಂತಿಯ ಸಾಗರರಾಗುತ್ತೀರಾ. ನೀವೀಗ ಪರಮಾತ್ಮ ತಂದೆಯ ಸಮಾನ ಸುಖದ ಸಾಗರರು, ಶಾಂತಿಯ ಸಾಗರರು ಆಗುತ್ತೀರಾ. ಅಂದ ಮೇಲೆ ನೀವೀಗ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಬೇಕು. ನನ್ನಲ್ಲಿ ಯಾವ ಮಾತಿನ ಕೊರತೆ ಇದೆ, ನನ್ನ ಆಂತರ್ಯದಲ್ಲಿ ಯಾವ ಅವಗುಣ ಇದೆ ಎಂದು ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಬೇಕು. ನಾನು ಅವಶ್ಯವಾಗಿ ಪ್ರೇಮದ ಸಾಗರ ಆಗಿದ್ದೇನೋ ಅಥವಾ ಇಲ್ಲವೋ?
ನನ್ನ ನಡತೆ ಕೆಟ್ಟ ನಡತೆ ಅಂತೂ ಆಗಿಲ್ಲ ತಾನೆ? ನನ್ನ ನಡತೆಯನ್ನು ನೋಡಿ ಯಾರು ನನ್ನ ಜೊತೆಗೆ ಮುನಿಸಿಕೊಳ್ಳುತ್ತಿಲ್ಲ ತಾನೆ? ಸ್ವಯಂನ ಬಗ್ಗೆ ದೃಷ್ಟಿ ಇರಬೇಕು, ಅಂದರೆ ಸ್ವಯಂನ ಕಡೆ ಗಮನ ಇರಬೇಕು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಆಶೀರ್ವಾದವನ್ನು ಮಾಡುತ್ತಾರೆ. ತಂದೆ ಆಶೀರ್ವಾದವನ್ನು ಮಾಡಿದ ತಕ್ಷಣ ನಾವು ಈ ರೀತಿ ದೇವತೆ ಆಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ನಾನು ನನ್ನ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೇನೆ. ನಾಟಕದ ಅನುಸಾರ ಸಮಯಕ್ಕೆ ಸರಿಯಾಗಿ ನಾನು ಈ ಸೃಷ್ಟಿಗೆ ಬರುವುದು ನನ್ನ ಕಲ್ಪ ಕಲ್ಪದ ಪ್ರೋಗ್ರಾಂ ಆಗಿದೆ. ಈ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ, ಸತ್ಯ ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಒಬ್ಬರೇ ಆಗಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆದರೆ ನೀವು ವಿಜಯಿಗಳಾಗುತ್ತೀರಾ. ಜಗತ್ತಿನಲ್ಲಿ ಎಷ್ಟೊಂದು ಅನೇಕ ಧರ್ಮ ಇದೆ, ಈಗ ಆ ಎಲ್ಲಾ ಧರ್ಮಗಳ ವಿನಾಶ ಆಗುತ್ತದೆ. ಯಾವಾಗ ಸತ್ಯುಗದಲ್ಲಿ ಸೂರ್ಯವಂಶಿ ಮನೆತನ ಇತ್ತೋ ಆಗ ಬೇರೆ ಯಾವ ಮನೆತನವೂ ಇರಲಿಲ್ಲ. ಈಗ ಪುನಃ ಇಂತಹ ಸೂರ್ಯವಂಶಿ ಮನೆತನ ಸ್ಥಾಪನೆ ಆಗುತ್ತಾ ಇದೆ. ಇಡೀ ದಿನ ಈ ರೀತಿ ಸ್ವಯಂನ ಜೊತೆಗೆ ನೀವು ಸ್ವಯಂ ಮಾತನಾಡಿಕೊಳ್ಳಬೇಕು. ಜ್ಞಾನದ ಪಾಯಿಂಟ್ ಆಂತರ್ಯದಲ್ಲಿ ಹನಿ ಹನಿಯಾಗಿ ಬೀಳುತ್ತಿರಬೇಕು. ನಿಮಗೆ ಆಂತರ್ಯದಲ್ಲಿ ಖುಷಿ ಇರಬೇಕು. ಪರಮಾತ್ಮ ತಂದೆಯಲ್ಲಿ ಜ್ಞಾನ ಇದೆ. ತಂದೆಯಲ್ಲಿ ಯಾವ ಜ್ಞಾನ ಇದೆಯೋ ಈಗ ಆ ಜ್ಞಾನ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಆ ಜ್ಞಾನವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ರಾತ್ರಿ ನಿಮಗೆ ಸಮಯ ಸಿಗುತ್ತದೆ. ನೀವು ನೋಡುತ್ತೀರಾ, ಆತ್ಮ ಕಾರ್ಯವನ್ನು ಮಾಡುತ್ತಾ ಮಾಡುತ್ತಾ ಸುಸ್ತಾಗಿ ಬಿಡುತ್ತದೆ. ಆತ್ಮ ಕರ್ಮೇಂದ್ರಿಯದ ಮೂಲಕ ಕಾರ್ಯವನ್ನು ಮಾಡಿ ಮಾಡಿ ಸುಸ್ತಾದಾಗ ನಂತರ ಆತ್ಮ ಮಲಗಿ ಬಿಡುತ್ತದೆ. ಪರಮಾತ್ಮ ತಂದೆ ನಿಮ್ಮ ಭಕ್ತಿ ಮಾರ್ಗದ ಸಂಪೂರ್ಣ ಸುಸ್ತನ್ನು ದೂರ ಮಾಡಿ ಈಗ ನಿಮ್ಮನ್ನು ಸುಸ್ತಿಲ್ಲದಂತಹ ಆತ್ಮರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ರಾತ್ರಿಯ ಸಮಯದಲ್ಲಿ ಹೇಗೆ ಆತ್ಮ ಸುಸ್ತಾಗುತ್ತದೆಯೋ, ಆತ್ಮ ಸುಸ್ತಾದಾಗ ಆತ್ಮ ಶರೀರದಿಂದ ಭಿನ್ನ ಆಗುತ್ತದೆ. ಅದಕ್ಕೆ ನಿದ್ದೆ ಎಂದು ಕರೆಯಲಾಗುತ್ತದೆ. ಯಾರು ಮಲಗುತ್ತಾರೆ? ಆತ್ಮದ ಜೊತೆಗೆ ಕರ್ಮೇಂದ್ರಿಯ ಕೂಡ ಮಲಗಿ ಬಿಡುತ್ತದೆ. ಅಂದ ಮೇಲೆ ರಾತ್ರಿ ಮಲಗುವ ಸಮಯದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ವಿಚಾರವನ್ನು ಮಾಡುತ್ತಾ ಮಲಗಬೇಕು. ಆಗ ಅಂತ್ಯದಲ್ಲಿ ಹಗಲು ರಾತ್ರಿ ನಿದ್ದೆಯನ್ನು ಗೆಲ್ಲುವಂತಹ ಆತ್ಮರು ನೀವು ಆಗಬಹುದು. ನಂತರ ನೀವು ತಂದೆಯ ನೆನಪಿನಲ್ಲೇ ಸ್ಥಿತ ಆಗುತ್ತೀರಾ. ಯಾವಾಗ ನೀವು ನಿದ್ದೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ಸದಾ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಆಗ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ ಮತ್ತು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ನೀವು ತಿರುಗಿಸುತ್ತಿರುತ್ತೀರಾ. ಯಾವಾಗ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಆಗ ಆಕಳಿಕೆ ಬರುವುದಿಲ್ಲ, ತೂಕಡಿಕೆ ಬರುವುದಿಲ್ಲ. ಹೇ ನಿದ್ದೆಯನ್ನು ಗೆಲ್ಲುವಂತಹ ಮಕ್ಕಳೇ, ಸಂಪಾದನೆಯನ್ನು ಮಾಡಿಕೊಳ್ಳುವಂತಹ ಸಮಯದಲ್ಲಿ ಎಂದೂ ನಿದ್ದೆಯನ್ನು ಮಾಡಬಾರದು.
ಯಾವಾಗ ನೀವು ಜ್ಞಾನದ ನಶೆಯಲ್ಲಿ ಇರುತ್ತೀರೋ ಆಗ ನೀವು ನಿದ್ದೆಯನ್ನು ಗೆಲ್ಲುವಂತಹ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ. ಈಗ ನೀವು ಸ್ವಲ್ಪ ಸಮಯ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ. ತಂದೆಯ ನೆನಪಿನಲ್ಲಿ ಕುಳಿತಾಗ ಕೆಲವೊಮ್ಮೆ ಆಕಳಿಕೆ ಬರುತ್ತದೆ, ಕೆಲವೊಮ್ಮೆ ತೂಕಡಿಕೆ ಬರುತ್ತದೆ. ಆದರೆ ತಂದೆಯ ನೆನಪಿನಲ್ಲಿ ಕುಳಿತಾಗ ಎಂದೂ ನಿಮಗೆ ಆಕಳಿಕೆ ಬರಬಾರದು, ತೂಕಡಿಕೆ ಬರಬಾರದು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಾಗ ನಿಮ್ಮ ಗಮನ ಬೇರೆ ಬೇರೆ ಕಡೆ ಹೋದರೆ ನಿಮಗೆ ಆಕಳಿಕೆ ಬರುತ್ತದೆ, ತೂಕಡಿಕೆ ಬರುತ್ತದೆ. ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ಆಕಳಿಕೆ ಬರುವುದಿಲ್ಲ, ತೂಕಡಿಕೆ ಬರುವುದಿಲ್ಲ. ಈಗ ಮಕ್ಕಳು ಈ ಮಾತನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನಾವೀಗ ಅನ್ಯರನ್ನೂ ಕೂಡ ನಮ್ಮ ಸಮಾನ ಮಾಡಿಕೊಳ್ಳಬೇಕು ಅನ್ನುವ ಮಾತನ್ನು ನಾವೀಗ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನಿಮಗೆ ಪ್ರಜೆಗಳಂತೂ ಬೇಕು ತಾನೆ. ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳದೇ ಇದ್ದರೆ ನೀವು ಹೇಗೆ ರಾಜ ಆಗಲು ಸಾಧ್ಯ? ಧನವನ್ನು ದಾನವಾಗಿ ನೀಡಿದರೆ ಎಂದು ಧನ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಿದರೆ ಜ್ಞಾನದ ಸಂಪತ್ತು ಎಂದೂ ಕಡಿಮೆ ಆಗುವುದಿಲ್ಲ. ಜ್ಞಾನವನ್ನು ದಾನವಾಗಿ ನೀಡಿದರೆ ಜ್ಞಾನ ಎಂದೂ ಕಡಿಮೆ ಆಗುವುದಿಲ್ಲ. ಜ್ಞಾನವನ್ನು ದಾನವಾಗಿ ನೀಡದೇ ಇದ್ದರೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುವುದಿಲ್ಲ. ಮನುಷ್ಯರು ಬಹಳಷ್ಟು ಜಿಪುಣರಾಗಿರುತ್ತಾರೆ. ಹಣಕ್ಕೋಸ್ಕರ ಬಹಳಷ್ಟು ಜಗಳವನ್ನು ಮಾಡುತ್ತಾರೆ, ಹಣಕ್ಕೋಸ್ಕರ ಹೊಡೆದಾಡುತ್ತಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಅವಿನಾಶಿ ಜ್ಞಾನಧನವನ್ನು ನೀಡುತ್ತೇನೆ. ನೀವೀಗ ಪುನಃ ಆ ಅವಿನಾಶಿ ಧನವನ್ನು ಅನ್ಯರಿಗೆ ಕೊಡಬೇಕು. ಅವಿನಾಶಿ ಜ್ಞಾನಧನವನ್ನು ಅನ್ಯರಿಗೆ ನೀಡುವಂತಹ ಮಾತಿನಲ್ಲಿ ಎಂದೂ ಜಿಪುಣರಾಗಬಾರದು. ನೀವು ಅನ್ಯರಿಗೆ ದಾನವನ್ನು ನೀಡುತ್ತಿಲ್ಲ ಅಂದರೆ ನಿಮ್ಮ ಬಳಿ ಸಂಪತ್ತೇ ಇಲ್ಲ, ಅಂದರೆ ಜ್ಞಾನಧನ ಇಲ್ಲ ಎಂದು ಅರ್ಥ. ಈ ಸಂಪಾದನೆ ಎಂತಹ ಸಂಪಾದನೆ ಆಗಿದೆ ಅಂದರೆ ಈ ಸಂಪಾದನೆಯಲ್ಲಿ ಜಗಳ ಹೊಡೆದಾಟದ ಮಾತೇ ಇಲ್ಲ. ಈ ಸಂಪಾದನೆಗೆ ಗುಪ್ತ ಸಂಪಾದನೆ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ಪಂಚವಿಕಾರದ ಜೊತೆಗೆ ನೀವು ಯುದ್ಧವನ್ನು ಮಾಡುತ್ತೀರಾ. ನಿಮಗೆ ಅಹಿಂಸಕ ಯೋಧರು ಎಂದು ಕರೆಯಲಾಗುತ್ತದೆ, ಗುಪ್ತ ಯೋಧರು ಎಂದು ಕರೆಯಲಾಗುತ್ತದೆ. ಯುದ್ಧದ ಮೈದಾನದಲ್ಲಿರುವಂತಹ ಯೋಧರಲ್ಲಿ ಕಾಲಾಳುಗಳು ಬಹಳಷ್ಟು ಜನ ಇರುತ್ತಾರೆ. ಅವರ ಕೈಯಲ್ಲಿ ಬಹಳಷ್ಟು ಆಯುಧ ಇರುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಇಲ್ಲಿ ಪ್ರಜೆಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ಇನ್ನು ಇಲ್ಲಿ ಕ್ಯಾಪ್ಟನ್ ಕೂಡ ಇದ್ದಾರೆ, ಮೇಜರ್ ಕೂಡ ಇದ್ದಾರೆ. ನೀವೆಲ್ಲರೂ ಸೇನೆಯಲ್ಲಿ ಇದ್ದೀರಾ, ಆದರೆ ನೀವೆಲ್ಲರೂ ಈ ಸೇನೆಯಲ್ಲಿ ನಂಬರ್ ವಾರ್ ಆಗಿದ್ದೀರಾ. ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಈ ಮಗು ಕಮಾಂಡರ್ ಆಗಿದ್ದಾರೆ, ಈ ಮಗು ಮೇಜರ್ ಆಗಿದ್ದಾರೆ ಎಂದು, ಇಂಥವರು ಮಹಾರಥಿಗಳಾಗಿದ್ದಾರೆ, ಇಂಥವರು ಕುದುರೆ ಸವಾರರಾಗಿದ್ದಾರೆ ಎಂದು. ಇಲ್ಲಿ ಪರಮಾತ್ಮ ತಂದೆಗೆ ಗೊತ್ತಿದೆ. ಜ್ಞಾನವನ್ನು ತಿಳಿಸುವಂತಹ ಮಕ್ಕಳಲ್ಲಿ ಮೂರು ಪ್ರಕಾರದಿಂದ ಜ್ಞಾನವನ್ನು ತಿಳಿಸುವಂತಹ ಮಕ್ಕಳಿದ್ದಾರೆ. ನೀವೆಲ್ಲರೂ ಈಗ ಅವಿನಾಶಿ ಜ್ಞಾನರತ್ನದ ವ್ಯಾಪಾರವನ್ನು ಮಾಡುತ್ತಿದ್ದೀರಾ. ಹೇಗೆ ಜಗತ್ತಿನಲ್ಲಿ ವ್ಯಾಪಾರವನ್ನು ಹೇಗೆ ಮಾಡಬೇಕು ಅನ್ನುವುದನ್ನು ಕಲಿಸುತ್ತಾರೆ. ಯಾರಾದರೂ ಗುರುಗಳು ಆಶ್ರಮವನ್ನು ನೋಡಿಕೊಳ್ಳುತ್ತಿದ್ದರೆ ಆ ಗುರುಗಳು ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ಅವರ ಶಿಷ್ಯರು ಆಶ್ರಮವನ್ನು ನೋಡಿಕೊಳ್ಳುತ್ತಾರೆ. ಅದೆಲ್ಲ ಸ್ಥೂಲ ಮಾತಾಗಿದೆ. ಇಲ್ಲಿ ಪುನಃ ಸೂಕ್ಷ್ಮ ಮಾತಿದೆ. ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಧರ್ಮ ಇದೆ. ಪ್ರತಿಯೊಬ್ಬರ ಮತ ಬೇರೆ ಬೇರೆ ಆಗಿದೆ. ಪ್ರತಿಯೊಂದು ಧರ್ಮದವರ ಮತ ಬೇರೆ ಬೇರೆ ಆಗಿದೆ.
ನೀವೀಗ ಹೋಗಿ ಜಗತ್ತಿನ ಜನರಿಗೆ ತಿಳಿಸಬಹುದು, ಜಗತ್ತಿನ ಜನ ಯಾವ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಜಗತ್ತಿನ ಜನ ಎಂತೆಂತಹ ಮಾತನ್ನು ಹೇಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಯಾವ ಮಾತನ್ನು ಹೇಳುತ್ತಾರೆ ಎಂದು ಪರಮಾತ್ಮ ತಂದೆ ನಿಮಗೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಕಥೆಯನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಬಳಿ ಬಂದು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಕಲಿಯುಗದ ಅಂತ್ಯದವರೆಗೂ ಆತ್ಮರು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಕಲಿಯುಗದ ಅಂತ್ಯದವರೆಗೂ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಿರುತ್ತದೆ. ಈಗ ಪರಮಾತ್ಮ ತಂದೆ ಈ ಸೃಷ್ಟಿಯಲ್ಲಿ ಇದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಯ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ನಂತರ ಇಷ್ಟೆಲ್ಲಾ ಮಕ್ಕಳು ಮಧುಬನಕ್ಕೆ ಬಂದು ಇಲ್ಲಿ ಹೇಗೆ ಇರಲು ಸಾಧ್ಯ, ಎಲ್ಲಿ ಊಟ ಮಾಡಲು ಸಾಧ್ಯ ಅಂದ ಮೇಲೆ ಎಲ್ಲಾ ಲೆಕ್ಕವನ್ನು ತಂದೆ ನೋಡಬೇಕಾಗುತ್ತದೆ. ಸತ್ಯಯುಗದಲ್ಲಿ ಇಷ್ಟೊಂದು ಜನ ಮನುಷ್ಯರು ಇರುವುದಿಲ್ಲ. ಸತ್ಯಯುಗದಲ್ಲಿ ಊಟ ಮಾಡುವವರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಸತ್ಯಯುಗದಲ್ಲಿ ಎಲ್ಲರಿಗೂ ತಮ್ಮದೇ ಆದಂತಹ ಗದ್ದೆ ಇರುತ್ತದೆ. ಆಹಾರ ಧಾನ್ಯವನ್ನು ಇಟ್ಟುಕೊಂಡು ಏನನ್ನು ಮಾಡಲು ಸಾಧ್ಯ? ಸತ್ಯಯುಗದಲ್ಲಿ ಮಳೆಗೋಸ್ಕರ ಯಜ್ಞವನ್ನು ರಚನೆ ಮಾಡುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ಮಳೆ ಬರಬೇಕು ಎಂದು ಹೇಗೆ ಯಜ್ಞವನ್ನು ರಚನೆ ಮಾಡುತ್ತಾರೋ ಸತ್ಯಯುಗದಲ್ಲಿ ಮಳೆಗೋಸ್ಕರ ಯಜ್ಞವನ್ನು ರಚನೆ ಮಾಡುವುದಿಲ್ಲ. ಈಗ ಪರಮಾತ್ಮ ತಂದೆ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಪರಮಾತ್ಮ ತಂದೆ ರಚಿಸಿರುವಂತಹ ಈ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಸೃಷ್ಟಿಯೇ ಸ್ವಾಹ ಆಗಬೇಕು. ಇದು ಬೇಹದ್ದಿನ ಯಜ್ಞ ಆಗಿದೆ. ಜಗತ್ತಿನ ಜನ ಹದ್ದಿನ ಯಜ್ಞವನ್ನು ರಚನೆ ಮಾಡುತ್ತಾರೆ. ಮಳೆ ಬರಬೇಕು ಎಂದು ಮಳೆಗೋಸ್ಕರ ಯಜ್ಞವನ್ನು ರಚನೆ ಮಾಡುತ್ತಾರೆ. ಮಳೆ ಬಂದ ತಕ್ಷಣ ಯಜ್ಞವನ್ನು ರಚನೆ ಮಾಡಿದಂತವರಿಗೆ ಖುಷಿಯಾಗಿ ಬಿಡುತ್ತದೆ. ಅಂದರೆ ನಮ್ಮ ಯಜ್ಞ ಸಫಲ ಆಯಿತು ಎಂದು ಅವರು ಖುಷಿ ಪಡುತ್ತಾರೆ. ಮಳೆ ಬರದೇ ಇದ್ದರೆ ಆಹಾರ ಧಾನ್ಯವನ್ನು ಹೇಗೆ ಬೆಳೆಯಲು ಸಾಧ್ಯ? ಮಳೆ ಬರದೇ ಇದ್ದರೆ ಬರಗಾಲ ಬಂದು ಬಿಡುತ್ತದೆ. ಬಲೆ ಈ ಸಮಯದಲ್ಲಿ ಯಜ್ಞವನ್ನು ರಚನೆ ಮಾಡಿದರೂ ಕೂಡ ಮಳೆ ಬರುವುದೇ ಇಲ್ಲ. ಯಜ್ಞವನ್ನು ರಚನೆ ಮಾಡಿದ ನಂತರ ಪುನಃ ಮಳೆ ಬರದೇ ಇದ್ದರೆ ಅವರು ಏನನ್ನು ಮಾಡಲು ಸಾಧ್ಯ? ಈಗ ಈ ಎಲ್ಲಾ ಪ್ರಕಾರದ ತೊಂದರೆಗಳು ಬರಲೇಬೇಕು. ಈಗ ಬಾಂಬ್ಗಳ ಮಳೆಯೇ ಸುರಿಯುತ್ತದೆ, ಭೂಕಂಪ ಆಗುತ್ತದೆ, ಇದೆಲ್ಲ ಆಗಲೇಬೇಕು. ನಾಟಕದ ಚಕ್ರದ ಬಗ್ಗೆ ಈಗ ಮಕ್ಕಳಿಗೆ ತಿಳಿಸಲಾಗಿದೆ. ಈ ಸೃಷ್ಟಿ ಚಕ್ರದ ಚಿತ್ರವನ್ನು ನೀವು ಬಹಳ ದೊಡ್ಡ ಸೈಜ್ನಲ್ಲಿ ನಿರ್ಮಾಣ ಮಾಡಬೇಕು. ದೊಡ್ಡ ದೊಡ್ಡ ಸ್ಥಾನದಲ್ಲಿ ಸೃಷ್ಟಿ ಚಕ್ರದ ಚಿತ್ರವನ್ನು ಹಾಕಿದರೆ ಆಗ ಅಡ್ವರ್ಟೈಸ್ಮೆಂಟ್ ಆಗುತ್ತದೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಸೃಷ್ಟಿ ಚಕ್ರದಲ್ಲಿ ಬರೆದಿರುವಂತಹ ಜ್ಞಾನವನ್ನು ಓದುತ್ತಾರೆ. ಆಗ ಎಲ್ಲರಿಗೂ ಅರ್ಥ ಆಗುತ್ತದೆ, ಇದು ಅವಶ್ಯವಾಗಿ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಕಲಿಯುಗದಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಸತ್ಯಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಅಂದ ಮೇಲೆ ಇಷ್ಟೆಲ್ಲಾ ಜನ ಸಮಾಪ್ತಿಯಾಗಿ ಬಿಡುತ್ತಾರೆ. ವಿನಾಶದಲ್ಲಿ ಎಲ್ಲರೂ ಸಮಾಪ್ತಿಯಾಗಿ ಬಿಡುತ್ತಾರೆ. ಶಿವ ಜಯಂತಿಯನ್ನು ಆಚರಣೆ ಮಾಡುವುದು ಅಂದರೆ ಸ್ವರ್ಗದ ಜಯಂತಿಯನ್ನು ಆಚರಣೆ ಮಾಡುವುದಾಗಿದೆ. ಶಿವ ಜಯಂತಿ ಅಂದರೆ ಸ್ವರ್ಗದ ಜಯಂತಿ, ಶಿವ ಜಯಂತಿ ಅಂದರೆ ಲಕ್ಷ್ಮೀ ನಾರಾಯಣರ ಜಯಂತಿಯಾಗಿದೆ.
ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಶಿವ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಿದ್ದರು. ಇದು ನಿನ್ನೆಯ ಮಾತಾಗಿದೆ. ನೀವೆಲ್ಲರೂ ಮೊದಲು ಸ್ವರ್ಗದ ನಿವಾಸಿಗಳಾಗಿದ್ದೀರಿ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಮಕ್ಕಳು ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ನೀವು ಬಹಳಷ್ಟು ಖುಷಿಯಲ್ಲಿ ಇರಬೇಕು. ಈಗ ನೀವು ಸದಾ ಕಾಲಕ್ಕೋಸ್ಕರ ರೋಗದಿಂದ ಮುಕ್ತಾಗಿ ನೂರಕ್ಕೆ ನೂರು ಪರ್ಸೆಂಟ್ ಆರೋಗ್ಯವಂತರಾಗುತ್ತೀರಾ ಮತ್ತು ನೂರಕ್ಕೆ ನೂರು ಪರ್ಸೆಂಟ್ ಸಂಪತ್ತುಳ್ಳವರಾಗುತ್ತೀರಾ. ಈಗ ಸಮಯ ಬಹಳ ಕಡಿಮೆ ಇದೆ. ಬಲೆ ಈಗ ಈ ಜಗತ್ತಿನಲ್ಲಿ ದುಃಖ ಬಹಳಷ್ಟು ಜಾಸ್ತಿ ಆಗಬಹುದು, ಅನೇಕರಿಗೆ ಸಾವು ಬರಬಹುದು. ಆದರೆ ಆ ಸಮಯದಲ್ಲಿ ನೀವು ಖುಷಿಯಲ್ಲೇ ಇರುತ್ತೀರಾ. ನಿಮಗೆ ಗೊತ್ತಿದೆ ಎಲ್ಲರಿಗೂ ಸಾವು ಬರಲೇಬೇಕು. ಇದು ಕಲ್ಪ ಕಲ್ಪದ ಆಟ ಆಗಿದೆ. ಇದರಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಯಾರು ಪಕ್ಕಾ ಇದ್ದಾರೋ ಅವರು ಎಂದೂ ಅಯ್ಯೋ ಅಯ್ಯೋ ಎಂದು ಹೇಳುವುದಿಲ್ಲ. ಮನುಷ್ಯರಲ್ಲಿ ಕೆಲವರು ಆಪರೇಷನ್ ಅನ್ನು ನೋಡಿದ ತಕ್ಷಣ ತಲೆ ಸುತ್ತಿ ಬಿದ್ದು ಬಿಡುತ್ತಾರೆ. ಕೆಲವು ವ್ಯಕ್ತಿಗಳಿಗೆ ಆಪರೇಷನ್ ಅನ್ನು ನೋಡಿದ ತಕ್ಷಣ ತಲೆ ಸುತ್ತಿ ಬಿಡುತ್ತದೆ. ಈಗ ನೋಡಿ ಎಷ್ಟು ದೊಡ್ಡ ಸಾವೇ ನಡೆಯುತ್ತದೆ ಅಂದರೆ ಅನೇಕ ಆತ್ಮರು ಸಾಯುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ ಇದೆಲ್ಲವೂ ನಡೆಯಲೇಬೇಕು. ಗಾಯನ ಕೂಡ ಇದೆ, ಬೆಕ್ಕಿಗೆ ಚಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು. ಈ ಹಳೆಯ ಜಗತ್ತಿನಲ್ಲಿ ನೀವು ಬಹಳಷ್ಟು ದುಃಖವನ್ನು ಅನುಭವ ಮಾಡಿದ್ದೀರಾ. ಈಗ ನೀವು ಹೊಸ ಜಗತ್ತಿಗೆ ಹೋಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಅವಿನಾಶಿ ಜ್ಞಾನಧನವನ್ನು ಪಡೆದುಕೊಂಡು ಅನ್ಯರಿಗೆ ಜ್ಞಾನವನ್ನು ದಾನವಾಗಿ ನೀಡಬೇಕು. ಜ್ಞಾನವನ್ನು ದಾನವಾಗಿ ನೀಡುವ ಮಾತಿನಲ್ಲಿ ಎಂದು ಜಿಪುಣರಾಗಬಾರದು. ಜ್ಞಾನದ ಪಾಯಿಂಟ್ ಆಂತರ್ಯದಲ್ಲಿ ಹನಿ ಹನಿಯಾಗಿ ಬೀಳುತ್ತಿರಬೇಕು. ರಾಜರಾಗುವುದಕ್ಕೋಸ್ಕರ ಅವಶ್ಯವಾಗಿ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನಾವೀಗ ನಮ್ಮ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಅದರಲ್ಲಿ ಫಸ್ಟ್ ಪಾಯಿಂಟ್, ನಾನು ಪರಮಾತ್ಮ ತಂದೆಯ ಸಮಾನ ಪ್ರೇಮದ ಸಾಗರ ಆಗಿದ್ದೇನಾ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಎಂದು ಯಾರು ನನ್ನಿಂದ ಮುನಿಸಿಕೊಳ್ಳುತ್ತಿಲ್ಲ ತಾನೆ, ನಾನು ಎಂದು ಅನ್ಯರಿಗೆ ಬೇಸರ ಆಗುವಂತೆ ನಡೆದುಕೊಳ್ಳುತ್ತಿಲ್ಲ ತಾನೆ. ಮೂರನೇ ಪಾಯಿಂಟ್, ಈಗ ನನ್ನ ನಡತೆಯ ಕಡೆ ನನಗೆ ಸಂಪೂರ್ಣ ಗಮನ ಇದೆ ತಾನೆ, ನನ್ನ ದೃಷ್ಟಿ ನನ್ನ ನಡತೆಯ ಕಡೆ ಇದೆ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಜ್ಞಾನದ ಜೊತೆಗೆ ಗುಣಗಳನ್ನು ಪ್ರಕಟಗೊಳಿಸಿಕೊಂಡು ಸರ್ವ ಗುಣಗಳಿಂದ ಸಂಪನ್ನ ಆಗುವಂತಹ ಗುಣಮೂರ್ತಿಗಳಾಗಿ. ಪ್ರತಿಯೊಬ್ಬರಲ್ಲೂ ಬಹಳಷ್ಟು ಜ್ಞಾನ ಇದೆ, ಆದರೆ ಈಗ ಗುಣಗಳನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳುವಂತಹ ಅವಶ್ಯಕತೆ ಇದೆ. ಆದ್ದರಿಂದ ವಿಶೇಷವಾಗಿ ಕರ್ಮದ ಮೂಲಕ ಗುಣವನ್ನು ದಾನವಾಗಿ ನೀಡುವಂತಹ ದಾತಾಗಿ ಸಂಕಲ್ಪವನ್ನು ಮಾಡಿ ಗುಣಮೂರ್ತಿ ಆತ್ಮ ಆದಂತಹ ನಾನು ಸರ್ವರನ್ನು ಗುಣಮೂರ್ತಿಯನ್ನಾಗಿ ಮಾಡುವಂತಹ ಕರ್ತವ್ಯದಲ್ಲಿ ಸದಾ ತತ್ಪರಾಗಿರಬೇಕು.
ನಾನು ಸದಾ ಗುಣಮೂರ್ತಿಯಾಗಿ ಸರ್ವರನ್ನು ಗುಣಮೂರ್ತಿಯನ್ನಾಗಿ ಮಾಡುವ ಕಾರ್ಯದಲ್ಲಿ ಸದಾ ತತ್ಪರ ಆಗಿರಬೇಕು ಅನ್ನುವ ಸಂಕಲ್ಪವನ್ನು ಮಾಡಿ. ಆಗ ವ್ಯರ್ಥವನ್ನು ನೋಡಲು ನಮಗೆ ಸಮಯ ಸಿಗುವುದಿಲ್ಲ ಮತ್ತು ವ್ಯರ್ಥ ಮಾತನ್ನು ಕೇಳಲು ನಮಗೆ ಪುರುಸೊತ್ತಿರುವುದಿಲ್ಲ. ಈ ವಿಧಿಯ ಮೂಲಕ ಸ್ವಯಂನಲ್ಲಿರುವಂತಹ ದುರ್ಬಲತೆಗಳು ಸಹಜವಾಗಿ ಸಮಾಪ್ತಿಯಾಗುತ್ತದೆ ಅಥವಾ ಸರ್ವರಲ್ಲಿರುವಂತಹ ಅವಗುಣಗಳು ಸಹಜವಾಗಿ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಗುಣವನ್ನು ದಾನವಾಗಿ ನೀಡುವ ಮಾತಿನಲ್ಲಿ ಪ್ರತಿಯೊಬ್ಬರೂ ನಾನು ನಂಬರ್ ಒನ್ ನಿಮಿತ್ತ ಆತ್ಮ ಆಗಿದ್ದೇನೆ ಎಂದು ತಿಳಿದುಕೊಂಡು ಸರ್ವ ಗುಣಗಳಿಂದ ಸಂಪನ್ನ ಆಗುವ ಮಾತಿನಲ್ಲಿ ಉದಾಹರಣಾ ಸ್ವರೂಪರಾಗಿ ಮತ್ತು ಅನ್ಯರನ್ನು ಗುಣಸ್ವರೂಪರನ್ನಾಗಿ ಮಾಡುವ ಮಾತಿನಲ್ಲಿ ಉದಾಹರಣಾ ಸ್ವರೂಪರಾಗಿ ಇಂದಿನ ಶ್ಲೋಗನ್ ಆಗಿದೆ. ಮನಸ್ಸಿನ ಮೂಲಕ ಯೋಗವನ್ನು ದಾನವಾಗಿ ನೀಡಿ, ವಾಣಿಯ ಮೂಲಕ ಜ್ಞಾನವನ್ನು ದಾನವಾಗಿ ನೀಡಿ ಮತ್ತು ಕರ್ಮದ ಮೂಲಕ ಗುಣವನ್ನು ದಾನವಾಗಿ ನೀಡಿ. ನಾವೀಗ ಮನಸ್ಸಾ ವಾಚಾ ಕರ್ಮಣ ಸದಾ ದಾನವನ್ನು ನೀಡಬೇಕು. ಮನಸ್ಸಿನ ಮೂಲಕ ಸದಾ ಯೋಗವನ್ನು ಅನ್ಯರಿಗೆ ದಾನವಾಗಿ ನೀಡಬೇಕು, ವಾಣಿಯ ಮೂಲಕ ಜ್ಞಾನವನ್ನು ದಾನವಾಗಿ ನೀಡಬೇಕು ಮತ್ತು ಕರ್ಮದ ಮೂಲಕ ಗುಣವನ್ನು ದಾನವಾಗಿ ನೀಡಬೇಕು. ಆಗ ನಾವು ನಿರಂತರ ಸೇವಾದಾರಿಗಳಾಗಿರಲು ಸಾಧ್ಯ. ಒಳ್ಳೆಯದು. Omshanti.